ಶಾಲೆಯ ಅಭಿವೃದ್ಧಿಗಾಗಿ ಬಂದ ಅನುದಾನ ದುರ್ಬಳಕೆ ಆರೋಪ.
ಸಾಲಿಗೆ ವರ್ಷಕ್ಕೆ ಐದು ಲಕ್ಷ ಬರ್ತದ.
ಅವನು ಏನು ಮಾಡಿಲ್ಲ ಸರ್, ಮಾಡುವ ಕೆಲಸ ಬಹಳ ಅದ. ನಾವು ಆ ಬರೋ ಅಮೌಂಟ್ ಎಲ್ಲಾನು ಫ್ರಾಡ್ ಮಾಡಿರ್ತಾರೆ.
ಸರ್ಕಾರಿ ಆದರ್ಶ ವಿದ್ಯಾಲಯ ವಜ್ಜಲ್ ಶಾಲೆಯ ಮುಖ್ಯ ಗುರುಗಳ ಮೇಲೆ ಆರೋಪ.
ಎಲ್ಲಿ ಖರ್ಚಾಯ್ತಿ, ಎಲ್ಲಿ ಖರ್ಚು ಮಾಡಿದ ಅದೆಲ್ಲ ಕೇಳಿದ್ರ ಒಂದು ಬಿಲ್ಲು ಕೊಡಕ್ ತಯಾರಿಲ್ಲ, ಒಂದು ಏನು ಕೊಡಕ್ ತಯಾರಿಲ್ಲ.
ಎಲ್ಲಾನು ಓಚರ್ ಸಂಗಟ ನಮ್ಗೆ ಅದ್ರದ್ದು ಸ್ಟೇಟ್ಮೆಂಟ್ ಬೇಕು, ಬ್ಯಾಂಕ್ ಸ್ಟೇಟ್ಮೆಂಟ್ ಕೆ ಟು ಮತ್ತು ಜಂಟಿ ಅಕೌಂಟ್ ಇಂದ.
ಆದರ್ಶ ವಿದ್ಯಾಲಯ ವಜ್ಜಲ್ ಶಾಲೆಯ ಅಭಿವೃದ್ಧಿಗೆ ಬಂದ ಅನುದಾನ ಎಲ್ಲೋಯ್ತು?
ವಾರ್ಷಿಕ ಅನುದಾನ ಶಾಲಾ ಅಭಿವೃದ್ಧಿಗೆ ಐದು ಲಕ್ಷ ಬರ್ತದೆ ಸರ್.
ಸಸ್ಪೆಂಡ್ ಮಾಡ್ಬೇಕಾಯ್ತು ಅವ್ರು ಬಂದು, ಆದ್ರೆ ಅದನ್ನ ಮಾಡಕ್ಕೆ ತಯಾರಿಲ್ಲ ಅವರು.
ಈಗ ಎರಡೇ ಟಾಯ್ಲೆಟ್ ಯೂಸ್ ಮಾಡಕತ್ತಲ್ಲ, ಅಷ್ಟು ಹೊಲಸಾಗ್ಯಾವ ಅಂಬೋದು ನೀವು ನೋಡ್ಬೋದು ಸರ್. ಈಗ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಮೂರು ವರ್ಷದ ಏನು ಡಾಕ್ಯುಮೆಂಟ್ಸ್ ತೋರಿಸದೆ ಎಲ್ಲ ತಾನೇ ಇದು ಮಾಡ್ಕೊಂಬಿಟ್ಟಾನ.
ಶಾಲೆಯ ಅಭಿವೃದ್ಧಿಗಾಗಿ ಬಂದ ಅನುದಾನವನ್ನ ದುರ್ಬಳಕೆ ಮಾಡಿರುವ ಆರೋಪ ಯಾದಗಿರಿ ಜಿಲ್ಲೆ Hunasagi ತಾಲೂಕಿನ ಸರ್ಕಾರಿ ಆದರ್ಶ ವಿದ್ಯಾಲಯ ವಜ್ಜಲ್ ಶಾಲೆಯ ಮುಖ್ಯ ಗುರುಗಳ ಮೇಲೆ ಕೇಳಿಬಂದಿದೆ.
ಐದೇನದ ಸಾಲಿಗೆ ಬಂದಂತ ಹಣ ಎಷ್ಟೈತಿ, ಇಲ್ಲಿವರೆಗೆ ಎಷ್ಟು ಖರ್ಚಾಗ್ಯದ, ಎಷ್ಟು ವೆಚ್ಚ ಆ ಸರ್ಕಾರಲಿಂತ ಬಂದಂತ ಹಣ ಎಷ್ಟು ಕೇಳಿನಿ. ಅಲ್ಲಿಂದ ಎರಡನೇದಾಗಿ ಎಸ್ ಸಿ ಎಸ್ ಟಿ ಇದು ಅಡಿಗೆ ಅಡಿಗೆ ಅವ್ರನ್ನ ಅವ್ರನ್ನ ತಗೊಂಡಿಲ್ಲ. ಅವ್ರು ಯಾಕೆ ತಗೊಂಡಿಲ್ಲ ಅಂತ ಒಂದು ಕ್ವಶನ್ ಮಾಡೀನಿ. ಅವು ಯಾವ ಎಸ್ ಸಿ ಎಸ್ ಟಿ ತಗೊಂಡಿಲ್ಲ. ಸಾಲಿಗೆ ವರ್ಷಕ್ಕೆ ಐದು ಲಕ್ಷ ಬರ್ತದ. ಅದು ಏನದ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಮೃತ್ತಂಗ ರಸ್ತೆ, bengaluru, ಆ ಆಫೀಸ್ಲಿಂತ ಐದು ಲಕ್ಷ ಬರ್ತಾವ. ಆ ಐದು ಲಕ್ಷದಾಗ ಯಾವ್ಯಾವ್ದಕ್ಕೆ ಏನೇನು ಖರ್ಚು ಮಾಡ್ಬೇಕಂತ ಅದ್ರೆಲ್ಲ ಡೀಟೇಲ್ ಐತೆ ಅವ್ರು. ಅದ್ರಾಗ ಒಂದನು ಒಂದ್ ರೂಪಾಯಿನೂ ಖರ್ಚು ಮಾಡಿಲ್ಲ. ಆ ಎಲ್ಲಿ ಖರ್ಚಾಯ್ತು, ಎಲ್ಲಿ ಖರ್ಚು ಮಾಡಿದ ಅದೆಲ್ಲ ಕೇಳಿದ್ರ ಒಂದು ಬಿಲ್ಲು ಕೊಡಕ್ ತಯಾರಿಲ್ಲ, ಒಂದು ಏನು ಕೊಡಕ್ ತಯಾರಿಲ್ಲ.
ಯಾದಗಿರಿ ಜಿಲ್ಲೆ Hunasagi ತಾಲೂಕಿನ ಸರ್ಕಾರಿ ಆದರ್ಶ ವಿದ್ಯಾಲಯ ವಜ್ಜಲ್ ಶಾಲೆಯ ಮುಖ್ಯಗುರುಗಳಾದ ಎಸ್ಎಸ್ ಬಾಗ್ಲಿ ಎಚ್ಎಂ ಅವರು ಶಾಲೆಯ ಅಭಿವೃದ್ಧಿಗಾಗಿ ಬಂದ ಅನುದಾನವನ್ನ ದುರ್ಬಳಕೆ ಮಾಡಿದ್ದಾರೆ ಹಾಗೂ ಊಟದ ಮುಖ್ಯ ಅಡುಗೆ ಸಹಾಯಕಿಯ ನೇಮಕ ಮಾಡುವಲ್ಲಿ ತಾರತಮ್ಯ ಮಾಡಿದ್ದಾರೆ. ಸರ್ಕಾರದಿಂದ ಬಂದ ಅನುದಾನವನ್ನ ಶಾಲೆಯ ಅಭಿವೃದ್ಧಿಗೆ ಬಳಕೆ ಮಾಡದೆ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಆದ್ದರಿಂದ ಸದರಿ ಮುಖ್ಯ ಗುರುಗಳ ಮೇಲೆ ಶಿಸ್ತು ಕ್ರಮ ಜರುಗಿಸುವಂತೆ ಸಾಮಾಜಿಕ ಹೋರಾಟಗಾರ ಭೀಮಣ್ಣ ವಜ್ಜಲ್ ಆಗ್ರಹಿಸಿದ್ದಾರೆ. ಉಲ್ಲೇಖಿತ ಪತ್ರದನ್ವಯ ಸಾಮಾಜಿಕ ಹೋರಾಟಗಾರರಾದ ಭೀಮಣ್ಣ ವಜ್ಜಲ್ ದೂರು ಸಲ್ಲಿಸಿದ್ದಾರೆ.
ಎಂಬತ್ ಮಂದಿ ಅಡ್ಮಿಷನ್ ಐತ್ರಿ. ಎಂಬತ್ ಮಂದಿಗೆ ನಲವತ್ತು ನಲವತ್ತು ಮಂದಿದು ಅಡ್ಮಿಷನ್ ಕರೆಕ್ಟ್ ಆಗಿ ತಗೊಂತಾರ್ರಿ. ನಲವತ್ತು ಮಂದಿ ಏನದು ಪರ್ಸೆಂಟೇಜ್ ಮ್ಯಾಗ ರೊಕ್ಕ ತಗೊಂತಾನ್ರಿ. ಒಂದು ಒಂದು ಮಕ್ಕಳಿಂದ ಹಿಡ್ಕೊ ಎಂಟ್ ಸಾವಿರ ಹಿಡ್ಕೊಂಡು ಹತ್ತು ಸಾವಿರ ತಗೊಂಡ ತಗೊಂತಾನೆ.
ಎಷ್ಟು ತಗೋತಾರೆ? ಹ್ಮ್
ಮತ್ತೆ ಅಲ್ಲಿಂತ ಏನದ ನಡಬರ್ಕ ಮಕ್ಕಳು ಏನಾನು ಸ್ವಲ್ಪ ಲೂಸ್ಲೆಸ್ ಆದವು ಅಂತ ತಂದೆ ಫೋನ್ ಮಾಡಿ ನಿಮ್ಮ ಮಕ್ಕಳು ಫೇಲ್ ಆತಾವ ಅಂತೇಳಿ ಮತ್ತೆ ಅವ್ರ ಕೈಲಿ ಹತ್ತು ಸಾವಿರ ವಸೂಲು ಮಾಡ್ತಾನ್ರಿ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಏನೇನು ಮಾಡಿಲ್ಲ, ಕೆಲಸ ಮಾಡಿಲ್ಲ, ಏನಿಲ್ಲ. ಬಿ ಟೂದಾಗ ಕೇಳ್ತೇನ್ರಿ, ಕೇಳಿ ಲೆಕ್ಕ ಕೇಳಿದ್ರೆ ಕೊಡಕ್ತಾ ಇರಲ್ಲ. ಯಾವಾದ್ರ ಕೇಳಕ್ಕಿಲ್ಲ, ಬೆಕ್ಕದಲ್ಲಿ ಹೋಗಂತಂದ್ರ ಅವ್ರು ಬಾಯ್ ಜತ್ ನಾ ಕೊಡಂಗಿಲ್ಲ ಅಂತಂದ್ರ. ಮುಖ್ಯ ಗುರುಗಳು, ಶಾಲೆ ಮುಖ್ಯ ಗುರುಗಳು ಎಸ್ ಎಸ್ ಬಾಕ್ಲಿ ಬೆಕ್ಕದಲ್ಲಿ ಹೋಗಂತಾರ.
ಹಾ
ನಾ ಬೆಕ್ಕದಲ್ಲಿ ತಿರುಗಾಡಿದ್ರೆ ಅವ್ರಂತೆನೆ ಐತ್ರಿ. ಈಗ ನಾ ಡಿ ಡಿ ಪೈ ಬೆಲ್ಲಿ ಹೋದ್ರೆ ಅವ್ರಂತೆ ಆಗ್ತದೆ, ನಾ ಬಿ ಅವ್ರ ಬೆಲ್ಲಿ ಹೋದ್ರ ಇನ್ನೇನು ಕಮಿಷನರ್ ಬೆಲ್ಲಿ ಹೋಗೋದು ಅಷ್ಟೇ ಉಳಿದ್ರ ನಮ್ ಬಾಕಿ.
ಹ್ಮ್
ವಜ್ಜಲ ಶಾಲೆ ಒಂದು ಒಳ್ಳೆ ಶಾಲೆ ಇದೆ, ದೊಡ್ಡ ಶಾಲೆ ಇದ್ರಲ್ಲಿ ಮತ್ತೆ ಅವರು ಅಧಿಕಾರಿಗಳು ಬಂದು ಒಂದು ಒಳ್ಳೆ ಸಲಹೆ ಆ ರೀತಿಗೆ ಅವ್ರು ಕ್ರಮ ತಗೊಳ್ಬೇಕಾಯ್ತು ಮತ್ತು ಸಸ್ಪೆಂಡ್ ಮಾಡ್ಬೇಕಾಯ್ತು ಅವ್ರು ಬಂದು.
ಹ್ಮ್
ಆದ್ರೆ ಅದನ್ನ ಮಾಡಕ್ಕೆ ತಯಾರಿಲ್ಲ ಅವ್ರು. ಬಂದವ್ರು ಆರಿಕೆ ಉತ್ತರ ಹೇಳಿ ಹೋಗಿರ್ತಾರೆ. ನಮ್ಮ ಸುರ್ಪುರು ಬೇವು ಬಂದು ಹೋಗಿದ್ರು.
ಹ್ಮ್
ಬೇವು ನಾನು ಶಾಲೆ ಬಾಜು ಇದ್ದೆ ಹೋಗಿದ್ದೆ ಅಲ್ಲಿ.
ಹ್ಮ್
ಏನ್ ಸರ್ ಹಿಂಗಾಗಿದೆ ಅಂತಂದ್ರೆ, ಇಲ್ಲ ಸೌಕರ್ಯ ಅವ್ರವ್ರು ಹೊಂದಾಣಿಕೆ ಆಗ್ಬೇಕು ಅಂತ ನಮ್ಮ ಅಂತ ಅವ್ರು ಆಡಿದರು. ಸರ್ ಹೊಂದಾಣಿಕೆ ಅಂದ್ರೆ ಹೆಂಗ ಅಂತ ಕೇಳಿದೆ ನಾನು.
ಹೊಂದಾಣಿಕೆ.
ಇಲ್ಲ ಸರ್ ಹೊಂದಾಣಿಕೆ ಅಂತಂದ್ರೆ ಅವರು ಅದು ಯಾರ ಅಂತ ನನಗೆ ಗೊತ್ತಾಗಲಿಲ್ಲ, ನೀವು ಒಂದು ಹೇಳೋದಂದ್ರೆ ನಾವು ಹೇಳಿದ್ವಿ, ಏನ್ ಸರ್ ಅದು ಬಾಗಿಲು ಸರ್ ಹಿಂಗ ಹೆಂಗ ಅದ, ಒಳ್ಳೆ ಇದೊಂದು ನಿಮ್ದು ಹೆಸರ ಅದ, ನಾವು ಮೊದಲು ಬಂದು ಮಾಡಿ ಹೋಗಿರಿ ಇಲ್ಲಿ ಅಂತ ಹೇಳಿದ್ವಿ. ಇಲ್ರಿ ನಾ ಏನು ಮಾಡಿಲ್ಲ ಅಂತ ಅವ್ರು ಹೇಳಿದ್ರು. ಮಾಡಿಲ್ಲ ಅಂದ್ರೆ ಅವ್ರು ಯಾಕೆ ಹೇಳಕತ್ತಾರ
ಹ್ಮ್
ಕೇಳಿದ್ರಿ, ನೀವು ಕೊಡ್ರಿ ಅಂತ ಹೇಳಿದ್ವಿ.
ಹ್ಮ್
ಇಲ್ರಿ ಅದು ಕೊಡಕ್ ಆಗಂಗಿಲ್ಲ, ಅದು ಹೊರಗಡೆ ಹೋಗ್ಬಾರ್ದು ಅಂತಂದ್ರ, ಹೊರಗಡೆ ಹೋಗ್ಬಾರ್ದು ಹೆಂಗ್ ಹೋಗ್ಬಾರ್ದು ಅಂತ ಕೇಳಿದ್ವಿ ನಾವು. ಈ ನಮ್ ಶಾಲೆ ಕೊಡ್ತಾರಲ್ಲ, ನಮ್ಮ ಪ್ರೌಢಶಾಲೆ ಕೊಡ್ತಾರ, ನೀವ್ ಯಾಕೆ ಕೊಡಂಗಿಲ್ಲ ಕೇಳಿದ್ರೆ ಇಲ್ರಿ ಇಲ್ರಿ ಅಂತ ಬರೀ ಸುಮ್ಮನೆ ಆದ್ರ ಅವರು, ಮುಂದೇನು ಉತ್ತರನೇ ಕೊಡ್ಲಿಲ್ಲ.
ಹ್ಮ್ ಹ್ಮ್
ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾಹಿತಿಯನ್ನ ಕೇಳಿದ್ದೇವೆ, ಆದ್ರೂ ಅವರು ಕೊಟ್ಟಿಲ್ಲ. ಇಲ್ಲಿವರೆಗೂ ಏನು ಸ್ಪಂದನೆ ಮಾಡಿಲ್ಲ ಎಂದು ಸಾಮಾಜಿಕ ಹೋರಾಟಗಾರ ಭೀಮಣ್ಣ ವಜ್ಜಲ್ ಗಂಭೀರ ಆರೋಪ ಮಾಡಿದ್ದಾರೆ.
ಈಗ ಡಿ ಡಿ ಪೈನ ಏನೋ ನಮ್ಮ ಮ್ಯಾಗ ಅವ್ರ ಮ್ಯಾಗ ಕ್ರಮ ತಗೊಳ್ಳಲ್ಲ, ಬಿ ಅವನು ಕ್ರಮ ತಗೊಳ್ಳಲ್ಲ, ಮತ್ತೆ ಡಿಸ್ಟಿಕ್ ಆಫೀಸರ್ ಕ್ರಮ ತಗೊಳ್ಳಲ್ಲ ಅಂತಂದ್ರೆ ನಾವ್ ಏನ್ ಎಲ್ಲಿ ಹೋಗಿ ನಿಂದ್ರಬೇಕು? ನಾವು ಹೆಂಗ ನಾವು ಹೋರಾಟ ಮಾಡ್ಬೇಕು? ಒಬ್ರನ್ನ ಸ್ಪಂದಿಸ್ಬೇಕು, ಬಿ ಬಿ ಅವನ ಸ್ಪಂದಿಸ್ಬೇಕು, ಡಿ ಡಿ ಪೈನ ಸ್ಪಂದಿಸ್ಬೇಕು. ಅವರು ಸ್ಪಂದಿಸಂಗ ಅವ್ರು ಮೇಲಿಂದ ಒತ್ತಡ ಅದ, ಮೇಲಿಂದ ಒತ್ತಡ ಅದ. ಯಾವ್ದು ಒತ್ತಡ ಐತ್ರಿ? ಬಿ ಅವನು ಒತ್ತಡ ಐತಿ ಅಂತನ್ರಿ, ಡಿ ಡಿ ಪೈನು ಒತ್ತಡ ಐತಿ ಅಂತಾನೆ. ಮ್ಯಾಲಿಂದ ಒತ್ತಡ ಐತಿ, ಒತ್ತಡ ಐತಿ. ತಾಲೂಕ್ ಪಂಚಾಯತ್ಲಿಂತ ಅಮೌಂಟ್ ಬೇರೆ ಬರ್ತದೆ, ಜಿಲ್ಲಾ ಪಂಚಾಯತ್ಲಿಂತ ಅಮೌಂಟ್ ಬೇರೆ ಬರ್ತದೆ. ಅವು ಇನ್ನ ಇದು ಬರೀ ಈ ಇದು ಬೆಂಗಳೂರ್ಲಿಂದ ಅಮೌಂಟ್ ಬೇರೆ ಬರ್ತದೆ. ಕನಿಷ್ಠ ಒಂದು ಹತ್ತು ಲಕ್ಷ ಸಾಲಿಗೆ ಬರ್ತದೆ. ಯಾವ ಅಧಿಕಾರಿಗಳನ್ನ ನಾನು ನಮ್ಮ ಮ್ಯಾಗ ಸ್ಪಂದಿಸಕ್ ತಯಾರಿಲ್ಲ.
ಪ್ರತಿ ವರ್ಷಕ್ಕೆ ಐದು ಲಕ್ಷ ಅನುದಾನ ಬರುತ್ತದೆ, ಆದ್ರೆ ಶಾಲೆಯ ಮೇಂಟೆನೆನ್ಸ್ ಬಗ್ಗೆ ಲೆಕ್ಕ ಕೇಳಿದ್ರೆ ಕೊಡ್ತಿಲ್ಲ ಎಂದು ಎಸ್ಡಿಎಂಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಆರೋಪಿಸಿದ್ದಾರೆ.
ವರ್ಷಕ್ಕೆ ಅನುದಾನ ಶಾಲಾ ಅಭಿವೃದ್ಧಿಗೆ ಐದು ಲಕ್ಷ ಬರ್ತದೆ. ಮೊದಲ ನಮ್ ಜಂಟಿ ಅಕೌಂಟಿಗೆ ಬರ್ತತ್ತು ಸರ್, ಎಲ್ಲ ಗೊತ್ತಾಗ್ತತ್ತು.
ಹ್ಮ್
ಈಗ ಅದನ್ನ ಏನ್ ಮಾಡ್ಯಾನ ಸರ್, ಈಗ ತನ್ನ ಕೇಟು ಬರಂಗ್ ಮಾಡ್ಸ್ಕೊಂಡು ಈಗ ಅದ್ರಾಗ ಏನು ಬ- ಬರೋದು ಹೋಗೋದು ಏನು ಗೊತ್ತಾಗಲ್ಲ ಸರ್.
ಹ್ಮ್
ಅಭಿವೃದ್ಧಿ ಮಾಡೋದು ಸಾಕಷ್ಟಿದೆ ಸರ್. ಇದು ಅವನು ಏನೂ ಮಾಡಿಲ್ಲ ಸರ್, ಮಾಡೋ ಕೆಲಸ ಬಹಳ ಅದ.
ಹ್ಮ್ ಹ್ಮ್.
ನಾವು ಆ ಬರೋ ಅಮೌಂಟ್ ಎಲ್ಲಾನು ಫ್ರಾಡ್ ಮಾಡಿದ್ದಾನೆ. ಫ್ರಾಡ್ ಮಾಡಿ ಯಾವುದೇ ಅನುದಾನ ನಾವು ಮಾತಾಡಿದ್ರೇನೆ ಅದನ್ನ ಮಾಡಕ್ ಆಗಲ್ರಿ, ಅದ್ರದ್ದು ಬಜೆಟ್ ಬೇಕಲ್ರಿ.
ಎಸ್ಎಸ್ ಬಾಗ್ಲಿ ಎಚ್ಎಂ ಅವರು ಶಾಲೆಗೆ ಬರುವ ಅನುದಾನವನ್ನ ದುರ್ಬಳಕೆ ಮಾಡ್ತಿದ್ದಾರೆ ಎಂದು ಗಂಭೀರವಾಗಿ ಆರೋಪ ಮಾಡಲಾಗಿದೆ. ಶಾಲೆಗೆ ಶೌಚಾಲಯ ವ್ಯವಸ್ಥೆ ಇಲ್ಲ, ಮತ್ತೆ ಶಾಲೆಯ ಕಿಟಕಿ ಗ್ಲಾಸ್ ಡ್ಯಾಮೇಜ್ ಆಗಿದೆ, ಇನ್ನೂ ಕೂಡ ಸರಿ ಮಾಡಿಸಿಲ್ಲ. ಸರ್ಕಾರದಿಂದ ಪ್ರತಿ ವರ್ಷಕ್ಕೊಮ್ಮೆ ಐದು ಲಕ್ಷ ರೂಪಾಯಿ ಅನುದಾನ ಬರ್ತಿದ್ದು ಅದನ್ನ ಶಾಲೆಯ ಮೇಂಟೆನೆನ್ಸ್ ಮಾಡದೆ ದುರ್ಬಳಕೆ ಮಾಡ್ತಿದ್ದಾರೆ ಎಂದು ಗಂಭೀರ ಆರೋಪ ಮಾಡಲಾಗಿದೆ.
ನಮ್ಗೊಂದ್ಸರಿ ಬಿ ಒ ಆಫೀಸ್ ಸುಪ್ರ ಹೋಗಿದ್ವಿ. ಅಧ್ಯಕ್ಷರೇ, ನೀವು ಅಧ್ಯಕ್ಷ ಎಚ್ ಎಂ ಅವರು ಹೊಂದಾಣಿಕೆ ಇರ್ಬೇಕು, ಇದನ್ನೆಲ್ಲ ನಾವ್ ಹೇಳ್ಬೇಕೇನಂತಂದ. ನನ್ ಮಕ್ಕಳ ದುಡ್ಡಿನಾಗ ಒಂದ್ ರೂಪಾಯಿನೂ ನನ್ಗೆ ಬೇಕಾಗಿಲ್ಲ, ಅದೇನು ಅನುದಾನ ಬಂದದ್ದು ಮಕ್ಕಳ ಸ್ಕೂಲಿಗೆ ಖರ್ಚು ಮಾಡ್ಬೇಕು. ನಾವು ಅಭಿವೃದ್ಧಿ ಕಡೆ ಗಮನ ಕೊಡೋರ ಸರ್, ನಮ್ ದುಡ್ಡು ಇಂಥದ್ದು ಏನು ಬೇಕಾಗಿಲ್ಲ, ಬಂದೈತಿ ದಿನ ನಮ್ ಕೈಲೇ ಹತ್ತು ಇಪ್ಪತ್ತು ಸಾವಿರ ಬಿದ್ರು ಹಾಕಿ ಮಾಡೋಣ ಅಂತೇಳಿ ಸರ್ ಅವ್ನಿಗೆ.
ಹ್ಮ್ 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 ಹ್ಮ್
ಈ ಮಕ್ಕಳದ್ದು ಎಲ್ಲ ಈ ತರ ಫ್ರಾಡ್ ಮಾಡಿಬಿಟ್ಟ ಸರ್. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಅವಧಿಯಿಂದ ಎಲ್ಲಾನು ಓಚರ್ ಸಂಗಟ ನಮ್ಗೆ ಅದ್ರದ್ದು ಸ್ಟೇಟ್ಮೆಂಟ್ ಬೇಕು, ಬ್ಯಾಂಕ್ ಸ್ಟೇಟ್ಮೆಂಟ್ ಕೆ ಟು ಮತ್ತು ಜಂಟಿ ಅಕೌಂಟ್ ಇಂದ ಅವು ಅವು ಕೊಡ್ಬೇಕಂತೇಳಿ ಇವ್ರು ಹೋರಾಟ, ದೊಡ್ಡ ಹೋರಾಟ ಅದ.
ಹ್ಮ್ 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 ಹಾ
ಸ್ಕೂಲ್ ಬೀಗ ಹಾಕಿ ಕಮಿಷನರ್ ತಗೋತೀವಿ, ಮತ್ತೆ ನಮ್ಗೆ ನ್ಯಾಯ ಎಲ್ಲಿ ದೊರಕ್ತದ ಅಲ್ಲಿವರೆಗೂ ನಾವು ನಮ್ ನ್ಯಾಯ ದೊರಕತನ ನಾವು ಕೈ ಬಿಡಲ್ಲ.
ಹಾ ಹಾ.
ಸದ್ಯ ಸಾಮಾಜಿಕ ಹೋರಾಟಗಾರ ಭೀಮಣ್ಣ ವಜ್ಜಲ್ ದೂರು ಸಲ್ಲಿಸಿದ್ದಾರೆ. News twenty four Bharat, Yadgiri.